ಈ ಮಳೆಗಾಲದಲ್ಲಿ ಬರಬೇಡ ಮನೆಗೆ, ತುಂಬ ಮಳೆ ಜಾಸ್ತಿ ಇದೆ ಅಂತಂದ್ರು. ಇಲ್ಲ, ನಂಗೆ ಸ್ವಲ್ಪ ದಿನ ರಜೆ ಇದೆ, ಬರ್ತೀನಿ ಅಂತ ಹೇಳಿದಾಳೆ. ಒಂದು ಟ್ರಿಪ್ಪು, ಸಂಜೆಗೆ ಮತ್ತೆ ಎರಡು ಟ್ರಿಪ್ಪು, ಟೋಟಲಾಗಿ ಎಷ್ಟಾಯಿತು ಅಂತ ಹೇಳಿ ಲೆಕ್ಕ ಮಾಡೋಕ್ಕೆ ಹೋದರೆ 3 3 4 5 6 7 8 8 ಸಲ ಇವತ್ತೇ ಹೋಗಿ ಬಂದು ಆಗೋದು. ಬಿಸಿಲು ಬಂದಿದೆ ಇವತ್ತು. ಶಾಲೆ ಮಕ್ಳಿಗೆ ಯಾವತ್ತು ರಜೆ ಕೊಡ್ತಾರೆ ನೋಡಿ, ಅವತ್ತು ಫುಲ್ ಬಿಸಿಲು. ಅದು ಏನು ವಿಪರ್ಯಾಸ ಏನೂ ಗೊತ್ತಿಲ್ಲ. ಶಾಲೆ ಮಕ್ಳಿಗೆ ಯಾವತ್ತು ರಜೆ ಕೊಡ್ತಾರೆ ಅವತ್ತಂತೂ ಮಳೆ ಬೀಳೋಕ್ಕೆ ಚಾನ್ಸೇ ಇಲ್ಲ. ಶಾರ್ಪಾಗಿದೆ ಈ ಹುಲ್ಲು. ಏನಾದರೂ ಸರಿಯಾಗಿ ಕೈಗೋ ಕಾಲಿಗೋ ತಾಗ್ಬಿಟ್ರೆ ಕರೆಕ್ಟಾಗಿ ಗಾಯ ಆಗಿಬಿಡತ್ತೆ. ನೋಡಲಿಕ್ಕೆ ಎಷ್ಟು ಚಂದ ಸ್ಮೂತಾಗಿದೆ. ಹೋಯ್ತು, ಈ ಮಳೆಗಾಲದಲ್ಲಾದರೂ ಕೂಡ ಸೆಕೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಪ್ಪ ದೇವ್ರ. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಗುಡ್ ಮಾರ್ನಿಂಗ್. ಬೆಳಿಗ್ಗೆನೇ ಇವತ್ತೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಅಕ್ಕ ಬರ್ತಾ ಇದ್ದಾರೆ. ಈ ಮಳೆಗಾಲದಲ್ಲಿ ಬರಬೇಡ ಮನೆಗೆ, ತುಂಬ ಮಳೆ ಜಾಸ್ತಿ ಇದೆ ಅಂತಂದ್ರು. ಇಲ್ಲ, ನಂಗೆ ಸ್ವಲ್ಪ ದಿನ ರಜೆ ಇದೆ, ಬರ್ತೀನಿ ಅಂತ ಹೇಳಿದಾಳೆ. ಸೊ ಮನೆಯಿಂದ ಬರಬೇಕಿದ್ರೆ ಮಳೆ ಇರಲಿಲ್ಲಾಗಿತ್ತು. ಈಗ ಬರ್ತಾ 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 ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಇನ್ನೂ ಕೂಡ ಅವಳು ಬಂದ್ಬಿಟ್ಟಿಲ್ಲ. ಅವಳು ಬಂದ್ಬಿಟ್ಟಿದ್ದೆ, ಕರ್ಕೊಂಡು ಹೋಗ್ಬೇಕು. ಆದಷ್ಟು ಬೇಗ ಬಸ್ ಬರಲಿ. ನಾನು ಮನೆಯಿಂದ ಹೊರಡೋಕ್ಕಿಂತ ಮುಂಚೆ ನೋಡಿ ಸಿರ್ಸಿ ಪಾಸಾಗಿದ್ದೀನಿ ಅಂತ ಹೇಳಿದ್ದಾಳೆ. ಬಟ್ ಇನ್ನೂ ಕೂಡ ಬಂದಿಲ್ಲ. ನಾನೇ ಲೇಟು ಅಂದರೆ ನನಗಿಂತ ಲೇಟ್ ಎಷ್ಟಪ್ಪ, ಯಾವಾಗ ನೋಡ್ರು ಇದೇ ಗತಿ. ನಾನೇ ಇವತ್ತು ಸಿರ್ಸಿ ದಾಟಿದಾದ್ಮೇಲೆ ಅವಳೇ ಫಸ್ಟು ಬರ್ತೀನಿ ಅಂತ ಮಾಡಿದ್ಲಾಗಿತ್ತು. ಬಟ್ ಇನ್ನೂ ಕೂಡ ಬಂದ್ಬಿಟ್ಟಿಲ್ಲ. ಸೊ ಬನ್ನಿ, ಇವತ್ತಿನ ಲಾಗ್ನಲ್ಲಿ ಏನಿರುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪೂರ್ತಿ ವಿಡಿಯೋ ನೋಡಿ. ವಿಡಿಯೋ ಏನಾದರೂ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ವಾತಾವರಣ ತುಂಬ ಚೆಂದ ಇದೆ, ಬಟ್ ತುಂಬ ದೊಡ್ಡ ಮಳೆ ಬರ್ತದೆ ಅನಿಸುತ್ತೆ. ಸೊ ರೇನ್ಕೋಟ್ ಹಾಕ್ಕೊಳ್ಬೇಕೀಗ. ಇದು ನಮ್ಮ ರೋಡು ಎಷ್ಟು ಚೆಂದ ಇದೆ ಅಲ್ವಾ? ಮಳೆಗಾಲದಲ್ಲಿ ಯಾವ ರೀತಿ ಇರುತ್ತೆ ಅಂತ ಹೇಳಿ ನೋಡಿ ನಮ್ಮ ರೋಡು. ಇದು ಘಟ್ಟ ಇರುತ್ತಲ್ಲ, ಅಲ್ಲಿ ನಾನು ವಿಡಿಯೋ ಮಾಡಿರೋದಂತಲ್ಲ, ಇದು ಲೆವೆಲ್ ಜಾಗ ಇರುತ್ತಲ್ಲ ಅಲ್ಲಿ ವಿಡಿಯೋ ಮಾಡಿರೋದು. ಘಟ್ಟಕ್ಕೆಲ್ಲ ನೋಡೋದೇ ಬೇಡ, ರೋಡಲ್ಲೇ ಗಟಾರ ಆಗಿಬಿಟ್ಟಿದೆ. ಘಟ್ಟಕ್ಕೆ ಇಳಿಜಾರೆಲ್ಲ ಮತ್ತು ಘಟ್ಟ ಹತ್ತಬೇಕಾರೆಲ್ಲ ವಿಡಿಯೋ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಲೆವೆಲ್ ಜಾಗಕ್ಕೆ ಇಷ್ಟು ಚೆಂದ ಇದೆ. ಬಟ್ ಘಟ್ಟಕ್ಕೆಲ್ಲ ನಮ್ಮ ರೋಡ್ ನೋಡುವಂಗೆ ಇಲ್ಲ, ಮತ್ತು ಗಾಡಿ ಹಾಗೆ ಹೊಡಿಬೇಕು. ಈ ಒಂದು ವೇ ಅಂತಂದರೆ ಒಂದು ವೇ, ಅದು ಎಲ್ಲಿಂದ ಗಾಡಿ ಹಾಕಬೇಕು ಅಲ್ಲಿಂದನೇ ಗಾಡಿ ಹಾಕಬೇಕು. ಬೆಳಿಗ್ಗೆ ಹೋಗಿ ನಮ್ಮ ಅಕ್ಕನ ಕರ್ಕೊಂಡು ಬಂದೆ. ಮಳೆ ಬರ್ತಿದೆ ಅಂತ ಅಂದ್ರೂ ಕೂಡ ಊರಿಗೆ ಬಂದರು ನೋಡಿ, ರೈನ್ಕೋಟ್ ಹಾಕ್ಕೊಂಡು ಲಗೇಜ್ ಎಲ್ಲ ತಗೊಂಡು ಬರಬೇಕು. ಅರ್ಧ ಒದ್ದೆ ಆಗಿಬಿಟ್ಟಿದೆ. ಬೆಳಿಗ್ಗಿಂದ ಇದು ಮೂರನೇ ಸಲ ನಾನು ಬಂದಿರೋದು. ಬೆಳಿಗ್ಗೆ ಅಕ್ಕನ ಕರ್ಕೊಂಡು ಹೋಗೋಕ್ಕೆ. ಆ್ಯಂಡ್ ನೆಕ್ಸ್ಟ್ ಅಪ್ಪಂಗೆ ಬಿಟ್ಟು ಒಂದು ವಜ್ಜೆ ಹುಲ್ಲು ತಗೊಂಡು ಹೋದೆ. ಆ್ಯಂಡ್ ಇವಾಗ ಮತ್ತೆ ಅಮ್ಮಂಗೆ ಕರ್ಕೊಂಡ್ಬಂದೆ. ಟೋಟಲಾಗಿ 3 ಸಲ ಆಯಿತು. ಮತ್ತು ಮಧ್ಯಾಹ್ನ ಮನೆಗೆ ಹೋಗ್ಬೇಕಾದ್ರೆ 2 ಟ್ರಿಪ್ಪು, ಮತ್ತೆ ಬರಬೇಕಿದ್ರೆ 1 ಟ್ರಿಪ್ಪು, ಸಂಜೆಗೆ ಮತ್ತೆ 2 ಟ್ರಿಪ್ಪು. ಟೋಟಲಾಗಿ ಎಷ್ಟಾಯಿತು ಅಂತ ಹೇಳಿ ಲೆಕ್ಕ ಮಾಡೋಕ್ಕೆ ಹೋದರೆ 3 3 4 5 6 7 8 8 ಸಲ ಇವತ್ತೇ ಹೋಗಿ ಬಂದು ಆಗೋದು. ಯಪ್ಪ.
ಈಗ ಕಾಲಿಗೆ ಎಳಿಕ್ಕೆ ಅಪ್ಪ ಬಂದಿದ್ದಾರೆ ಇವತ್ತು. ಹೇಗೆ ನಾವು ಕಾಲಿಗೆನ ಕ್ಲೀನ್ ಮಾಡೋದು. ಅಪ್ಪ ಆಲ್ರೆಡಿ ಎಳೀತಿದ್ದಾರೆ. ಕಾಲಿಗೆನ ತುಂಬ ನೀರಾಗಿಬಿಟ್ಟಿದೆ ಕಾಲಿಗೆಗೆಲ್ಲ. ಸೊ ಇಲ್ಲಿ ನೋಡಿ, ಅಪ್ಪ ಆಲ್ರೆಡಿ ಎಳೀತಾ ಇದ್ದಾರೆ. ಫುಲ್ಲು ನೀರು ಕಾಲಿಗೆ ಒಳಗೆಲ್ಲ. ಕಾಲಿಗೆದು ಆ ಕಡೆ ಈ ಕಡೆನ ಸ್ವಲ್ಪನ ಸೋರ್ಬಿಟ್ಟು ನೆಕ್ಸ್ಟ್ ಈ ಥರ ಮಾಡಿ ತೆಗಿತಾ ಇದ್ದೀವಿ. ಈ 4 ಕಾಲಿಗೆ ಉಂಟಲ್ಲ ಈ ತೋಟದಲ್ಲಿ, ಈ 4 ಕಾಲಿಗೆನೂ ಇದೇ ರೀತಿಯಾಗಿ ಕಾಲಿಗೆ ಒಳಗೆ ಮೇಲೆ ಪೂರ್ತಿಯಾಗಿ ಹುಲ್ಲು ಬರುತ್ತೆ. ಇದು ಒಂಥರ ಗಂಟಿರತ್ತಲ್ಲ, ಅದು ಸ್ವಲ್ಪ ಕೆಂಪು ಕಲರಿಗೆ ಇರುತ್ತೆ ಹುಲ್ಲು. ನಾವು ಕೆಂಪು ಕಲರ್ ಹುಲ್ಲು ಅಂತ ಹೇಳ್ತೀವಿ. ಅದು ಗಂಟಿರತ್ತಲ್ವ ಅಲ್ಲಲ್ಲಿ, ಆ ಗಂಟು ಗಂಟಿಗೂ ನೆಲಕ್ಕೆ ತಾಗಿರತ್ತೆ ಅದು. ಅದನ್ನು ತೆಗಿಬೇಕು. ತೆಗೆದು ಬಿಟ್ಟು ನೆಕ್ಸ್ಟ್ ಕಾಲಿಗೆ ಎಳೆಯೋದು. ಅದು ಪ್ರತಿ ವರ್ಷವೂ ಕೂಡ ಹೀಗೆ ಆಗುತ್ತೆ. ಪ್ರತಿ ವರ್ಷವೂ ಕೂಡ ನಾವು ಇದೇ ಥರ ಕಾಲಿಗೆ ತೆಗೆದು ಕಾಲಿಗೆನ ಎಳಿಬೇಕಾಗತ್ತೆ. ಸ್ವಲ್ಪ ಹೆವಿ ಆಗಿಬಿಡತ್ತೆ. ಇಲ್ಲಿ ನೋಡಿ, ಕಾಲಿಗೆ ತೆಗೆದ್ಮೇಲೆ ಎಷ್ಟು ಚಂದ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಈ ಕಡೆ ನೋಡ್ರೆ ಕಾಲಿಗೆನೇ ಕಾಣಿಸ್ತಾ ಇಲ್ಲ, ಅಷ್ಟು ಮುಚ್ಚೋಗ್ಬಿಟ್ಟಿದೆ. ಮಷಿನ್ ಹೊಡಿತಿದ್ರಾಗಿತ್ತು ಇಷ್ಟು ವರ್ಷ. ಈ ವರ್ಷ ಬೇಡ ಅಂತೇಳಿ ನಾವು ಹೊಡೆದಿಲ್ಲ. ಹುಲ್ಲನ್ನ ಮನೆಗೆ ತಗೊಂಡು ಹೋಗಬೇಕು ಅಂತೇಳಿ ಕಾಲಿಗೆ ಒಳಗೆ ಎಲ್ಲನೂ ಕೂಡ ಹೊಡೆದಿಲ್ಲ ಮೆಷಿನ್ನ. ಇಲ್ಲಿ ನೋಡಿ ಎಷ್ಟು ಮಣ್ಣು ಬಂದು ಕುತ್ಕೊಂಡಿದೆ ಅಂದರೆ ಕಾಲಿಗೆಗೆ, ಇಲ್ಲ ಅಂತಂದ್ರು ಒಂದೊಂದು ಫೂಟ್ ಗಟ್ಟಲೆ ಮಣ್ಣು ಇದ್ಕೊಂಡಿದೆ. ಅದನ್ನು ಪೂರ್ತಿಯಾಗಿ ಅಪ್ಪ ಹಿಂಗೆ ತೆಗಿತಾ ಇದ್ದಾರೆ. ಒಂಥರ ಅಂಟು ಮಣ್ಣು ತೆಗಿಲಿಕ್ಕೂ ಕೂಡ ಕಷ್ಟ ಆಗತ್ತೆ, ಯಾಕಂದರೆ ಗುದ್ಲಿಗೆ ಕೂಡ ಹಿಡ್ಕೊಂಡ್ಬಿಡತ್ತೆ. ಹಾಗಾಗಿ ತೆಗಿಲಿಕ್ಕೆ ಕಷ್ಟ ಆಗತ್ತೆ. ಅಪ್ಪ ಪೂರ್ತಿಯಾಗಿ ತೆಗಿತಾ ಇದ್ದಾರೆ. ಯಾಕಂದರೆ ಮಳೆಗಾಲ ಸ್ಟಾರ್ಟಾಗಿ ತುಂಬ ದಿನ ಆಗಿರೋದ್ರಿಂದ ಮಣ್ಣು ಆಲ್ಮೋಸ್ಟ್ ಕಾಲಿಗೆ ಒಳಗೆ ಹೋಗಿ ಕುತ್ಕೊಂಡ್ಬಿಟ್ಟಿದೆ. ಅದನ್ನಷ್ಟು ಕೂಡ ತೆಗೆದುಕೊಟ್ರೆ ಕಾಲಿಗೆ ಒಳಗಿಂದ ಕರೆಕ್ಟಾಗಿ ನೀರು ಹರಿಯುತ್ತೆ. ಆ ನೀರು ಹರಿಯೋದ್ರಿಂದ ಅಡಿಕೆ ಸಸಿಗೆಲ್ಲ ಬೇರೆ ಇರುತ್ತಲ್ಲ, ಅದಕ್ಕೆಲ್ಲ ನೀರು ಅಷ್ಟೊಂದು ಹಿಡ್ಕೊಳ್ಳೋದಿಲ್ಲ. ಹಾಗಾಗಿ ಕಾಲಿಗೆ ಎಳೆಯೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಬೆಕ್ಕು ಮತ್ತು ನಾಯಿ ಬಿಸಿಲು ಬಂದಿರೋದ್ರಿಂದ ಅಪರೂಪಕ್ಕೆ ಹೊರಗಡೆ ಅಂಗಳದಲ್ಲಿ ಕುತ್ಕೊಂಡಿದ್ದಾರೆ. ಇಲ್ಲಿ ನೋಡಿ ಪಿಂಕಿ ಆರಾಮ್ಸೆಯಾಗಿ ಬಿಸಿಲಿಗೆ ಬಂದು ಕುತ್ಕೊಂಡಿದ್ದಾಳೆ. ಇವಳು ಮಳೆ ಬೀಳ್ತಿದ್ರೆ ಮನೆಯಿಂದ ಹೊರಗಡೆ ಬೀಳೋಳೆ ಅಲ್ಲ. ಇವಾಗ ಬಿಸಿಲು ಬಂದಿರೋದಕ್ಕೆ ಬಿಸಿಲು ಕಾಯಕ್ಕೆ ಅಂತ ಹೇಳಿಬಿಟ್ಟು ನೋಡಿ ಹೇಗೆ ಹೊರಗಡೆ ಬಂದು ಕುತ್ಕೊಂಡಿದ್ದಾಳೆ ಅಂತ ಒಳ್ಳೆ ಚಳಿ ಕಾಯಿಸ್ತಾ ಇದ್ದಾಳೆ. ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಮತ್ತೆ ಸೇಮ್ ಡ್ಯೂಟಿಗೆ ಬಂದ್ವಿ. ಈಗ ಬರಬೇಕಾದ್ರೆ ಅಪ್ಪ ಅಮ್ಮಂಗೆ ಇಬ್ರಿಗೂ ಕೂಡ ಒಂದೇ ಸತಿ ಕರ್ಕೊಂಡು ಬಂದೆ. ಹೋಗ್ಬೇಕಾದ್ರೆ ಸಂಜೆಗೆ ಎರಡು ಸತ. ಇವತ್ತೇ ಅಕ್ಕ ಮನೆಗೆ ಬಂದಿರೋದ್ರಿಂದ ಇವತ್ತೇ ಸಂಜೆಗೆ ಲೇಟಾಗಿ ಹೋದ್ರೂ ಕೂಡ ನಡೆಯುತ್ತೆ. ಅಕ್ಕ ಎಲ್ಲ ಮನೇಲೆಲ್ಲ ಕೆಲಸ ಮಾಡಿರ್ತಾಳೆ, ಅಡುಗೆನೂ ಮಾಡೋದು ಕೂಡ ಅವಳೇ ಮಾಡಿರ್ತಾಳೆ. ಹಾಗೆ ದನಗಳು ಬಂದ್ರೂ ಕೂಡ ಕಟ್ಟೋದು ಎಲ್ಲನೂ ಕೂಡ ಮಾಡ್ತಾಳೆ. ಸೊ ನಿನ್ನೆ ಅಪ್ಪ ಇದ್ದಿದ್ದಾಗಿತ್ತು ಲೇಟಾಗಿ ಹೋಗಿದ್ವಿ, ಇವತ್ತು ಕೂಡ ಸ್ವಲ್ಪ ಲೇಟಾಗಿ ಹೋಗ್ಬೋದು. 2 ದಿನ ತುಂಬ ಮಳೆ ಬಿದ್ದಿರೋದ್ರಿಂದ ಇವತ್ತೇ ರೆಡ್ ಅಲರ್ಟು ಅಂತ ಹೇಳ್ಬಿಟ್ಟು ಶಾಲೆ ಮಕ್ಕಳಿಗೆಲ್ಲ ರಜೆ ಕೊಟ್ಟಿದ್ರಾಗಿತ್ತು. ಆದರೆ ರೆಡ್ ಅಲರ್ಟ್ ಅಂದಿದ್ದಷ್ಟೇ ಬಿಸಿಲು ಬಂದಿದೆ ಇವತ್ತು. ಶಾಲೆ ಮಕ್ಕಳಿಗೆ ಯಾವತ್ತು ರಜೆ ಕೊಡ್ತಾರೆ ನೋಡಿ, ಅವತ್ತು ಫುಲ್ ಬಿಸಿಲು. ಅದು ಏನು ವಿಪರ್ಯಾಸ ಏನೂ ಗೊತ್ತಿಲ್ಲ. ಶಾಲೆ ಮಕ್ಳಿಗೆ ಯಾವತ್ತು ರಜೆ ಕೊಡ್ತಾರೆ ಅವತ್ತಂತೂ ಮಳೆ ಬೀಳೋಕ್ಕೆ ಚಾನ್ಸೇ ಇಲ್ಲ. ಹಾಗೆ ನಾಳೆ ಶಾಲೆ ಮತ್ತೆ ಕಂಟಿನ್ಯೂ ಆಗಿ ಶುರು ಆಗುತ್ತೆ, ಹಾಗೆ ಮಳೆನೂ ಕೂಡ ಶುರು ಆಗುತ್ತೆ. ಇವತ್ತೇ ಫುಲ್ ಬಿಸಿಲು, ಮಳೆ ಇಲ್ಲ ಅಂತಲ್ಲ, ಚಿಕ್ಕದಾಗಿ ಮಳೆ, ದೊಡ್ಡ ಮಳೆ ಏನಂಥದ್ದೇನು ಮಳೆ ಬಿದ್ದಿಲ್ಲ ಇವತ್ತು. ಬಟ್ ಶಾಲೆ ಮಕ್ಳಿಗೆ ಪಾಪ ಇವತ್ತು ರಜೆ ಕೊಟ್ಕೊಂಡು ಸುಮ್ಮನೆ ವೇಸ್ಟ್ ಆಯಿತು. ಮತ್ತು ಸ್ಯಾಟರ್ಡೆಗೆ ಫುಲ್ ಡೇ ಮಾಡ್ತಾರೆ ಅವರಿಗೆ, ಮತ್ತು ಸುಮ್ಮನೆ ವೇಸ್ಟು. ಹೀಗಾಗದೆ ಏನು ಮಾಡೋದು, ಇವತ್ತೇ ತೋಟದ್ದು ಒಂದು 3 ಕಾಲಿಗೆ ಎಳೆದಿದ್ದಾರೆ, ಇವತ್ತೊಂದು ಸ್ವಲ್ಪ ಎಳಿತಾರೆ ಈ ಮಧ್ಯಾಹ್ನ ಮೇಲೆಗೆ. ಈಗ ನಮ್ಮ ನಮ್ಮ ಕೆಲಸನ ಶುರು ಮಾಡಬೇಕು. ಅಪ್ಪಂಗೆ ಬೆಳಿಗ್ಗೆ ಬಂದ ತಕ್ಷಣ ಮತ್ತು ಮಧ್ಯಾಹ್ನ ಮೇಲೆ ಬಂದ ತಕ್ಷಣ ಒಂದು ಡ್ಯೂಟಿ, ಕತ್ತಿ ಸರಿಯಾಗಿ ತಿಕ್ಕೋದು. ಯಾಕೆಂದರೆ ನಾವು ಹುಲ್ಲು ಸೋರ್ತೀವಲ್ಲ, ಫುಲ್ ಕತ್ತಿ ಕಲ್ಲಿಗೆ ಅದಕ್ಕೆ ಇದಕ್ಕೆಲ್ಲ ಜಬ್ಬಿಟ್ಟು ಕತ್ತಿಯ ಫುಲ್ಲಾಗಿ ತಾಗದೇ ಇರೋ ಥರ ಆಗಿಬಿಡುತ್ತೆ. ಅದನ್ನು ಅಪ್ಪ ಮಧ್ಯಾಹ್ನ ಅರ್ಧ ಗಂಟೆ, ಬೆಳಗ್ಗೆ ಒಂದು ಅರ್ಧ ಗಂಟೆ ಹಾಕಿ ತಿಕ್ಕುದೇ ತಿಕ್ಕುದು, ಕಲ್ಲಿಗೆ ತಿಕ್ಕುದೇ ತಿಕ್ಕುದು. ಅಪ್ಪ ಬಂದರೆ ಒಂದು ಅರ್ಧ ಗಂಟೆ ಕತ್ತಿ ತಿಕ್ಕಕ್ಕೆ ಬೇಕು. ಮತ್ತು ಬೈಕೋಂತ ತಿಕ್ತಾನೆ ನಮ್ಮಪ್ಪ, ಯಾವ ರೀತಿ ಮಾಡ್ಕೊತೀರಾ ಕತ್ತಿ, ಯಾವ ರೀತಿ ಮಾಡ್ಕೊತೀರಾ ಕತ್ತಿ, ಯಾವ ರೀತಿ ಮಾಡ್ಕೊತೀರಾ ಅಂತೇಳಿ ದಿನ ಇರೋದೆ ನಮ್ಮಪ್ಪ ಕತ್ತಿ ಇದು ತಿಕ್ಕಬೇಕಿದ್ರೆ ನಮ್ಗಳಿಗೆ ಬೈಕೋಂತ ತಿಕ್ಕೋದು. ಯಾಕೆಂದರೆ ನಾವು ಅಷ್ಟು ರಫ್ ಆ್ಯಂಡ್ ಟಫ್ ಕತ್ತಿನ ಯೂಸ್ ಮಾಡ್ತೀವಿ, ತಿಕ್ಕೋರಿಗೆ ಗೊತ್ತಿರತ್ತೆ ಅದು ಏನು ಕಷ್ಟ ಅಂತ ಹೇಳಿ. ತುಂಬ ಶಾರ್ಪ್ ಮಾಡಿ ಕೊಟ್ಟಿದ್ದಾರೆ ನೋಡಿ ನಮ್ಮಪ್ಪ ಕತ್ತಿನ, ಶಾರ್ಪಾಗಿದೆ. ಇದು ಕುಡುಗೋಲು ಅಂತೀವಿ, ಕತ್ತಿಯಲ್ಲ ಇದು, ಹುಲ್ಲೆಲ್ಲ ಸೋರ್ಲಿಕ್ಕೆ ಮಾತ್ರ ಯೂಸ್ ಮಾಡ್ತೀವಿ.
ಈ ಹುಲ್ಲೇನು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಹುಲ್ಲು ಏನಾದರೂ ಸರಿಯಾಗಿ ಕೈಗೋ ಕಾಲಿಗೋ ತಾಗ್ಬಿಟ್ರೆ ಕರೆಕ್ಟಾಗಿ ಗಾಯ ಆಗಿಬಿಡತ್ತೆ. ನೋಡಲಿಕ್ಕೆ ಎಷ್ಟು ಚೆಂದ ಸ್ಮೂತಾಗಿದೆ. ಬಟ್ ಇಲ್ಲಿ ಎಲೆ ತುದಿಗೆಲ್ಲ ಇದೆಯಲ್ಲ, ಸ್ವಲ್ಪ ಕತ್ರಿ ಹೋದಂಗೆ ಹೋಗುತ್ತೆ. ಮತ್ತು ಇಲ್ಲಿ ದಂಟಿರತ್ತಲ್ಲ, ಈ ದಂಟಿಗೂ ಕೂಡ ಒಂಥರ ಸಣ್ಣದಾಗಿ ಸೂಜಿ ಇದ್ದಂಗೆ ಇರುತ್ತೆ. ಕಂಬಳಿ ಹುಳಕ್ಕೆ ಹೇಗಿರುತ್ತಲ್ವ ಆ ರೀತಿಯಾಗಿ ಇರುತ್ತೆ. ಇಲ್ಲಿ ನೋಡಿ ಇಷ್ಟನ್ನು ಕೂಡ ಇದೆ. ಇಲ್ಲಿ ಎಷ್ಟು ಹುಲ್ಲನ್ನು ಇಲ್ಲೇ ಇದೆ ತೋಟಕ್ಕೆ. ನೋಡಿ, ನೋಡಲಿಕ್ಕೆ ಆ ಥರ ಕಾಣಿಸೋದೇ ಇಲ್ಲ. ಬಟ್ ಏನಾದರೂ ಕೈ ಅಥವಾ ಹೀಗೆ ತಾಗಿಬಿಟ್ರೆ ಅದು ಪೂರ್ತಿಯಾಗಿ ಗಾಯನೇ ಆಗಿಬಿಡತ್ತೆ. ನೋಡಲಿಕ್ಕೆ ಎಷ್ಟು ಚೆಂದ ಉಂಟು ನೋಡಿ, ಈ ಥರ ಇದೆ ಇದು ಹುಲ್ಲು. ಅಷ್ಟು ಹುಲ್ಲು ಹೌದು, ಏನು ಗ್ರೀನಾಗಿ ದೊಡ್ಡ ಉದ್ದುದ್ದಾಗಿ ಎಲೆ ಬಂದಿದೆಯಲ್ಲ, ಅದಷ್ಟು ಹುಲ್ಲು ಕೂಡ ಹೌದು ಕಟ್ಟಾಗಿಬಿಡತ್ತೆ, ಗಾಯ ಆಗಿಬಿಡತ್ತೆ ಇದು. ಈ ಥರ ಕಪ್ಪೆ ಕಾಣೋಕ್ಕೆ ತುಂಬ ಅಪರೂಪ ಆಗಿಬಿಟ್ಟಿದೆ. ಮುಂಚೆಲ್ಲ ತುಂಬ ಕಾಣಿಸ್ತಿತ್ತು, ಹಾರೋಗೇ ಬಿಡ್ತು. ಒಂದು ಸೈಡಿಂದ ಹುಲ್ಲು ಕಾಲಿಗೆ ಆ ಕಡೆ ಈ ಕಡೆ ಎಲ್ಲ ಸೋರಿ ಮುಗಿಸಿದೆ. ಈ ಸೈಡ್ ಅಷ್ಟೇ ಜಾಸ್ತಿ ಇರೋದಾಗಿತ್ತು. ಅಪ್ಪ ಸಾಕಾಗೋಯ್ತು. ಈ ಮಳೆಗಾಲದಲ್ಲಾದರೂ ಕೂಡ ಸೆಕೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಪ್ಪ ದೇವರೇ, ಒಂಥರ ಕಲ್ಲಿತ್ತು, ಆ ಕಲ್ಲಿಂದ ಜಪ್ಪೋದು ಒಂದು ಸತಿ ಕತ್ತಿ ಬೆಂಕಿ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು ಕತ್ತಿಗೆ. ಕಲ್ಲಿಗೆ ಜಪ್ಪಿ ಅಮ್ಮಯಿಂದ ಒಂದು ಕಲಿಗೆಯಿಂದ ಕೈಯಿಂದ ತೆಗೆಯೋದುಂಟು, ಅಪ್ಪಂದು ಒಂದು ಕಲಿಗೆ ಎಳೆಯೋದುಂಟು. ಈ ಸೈಡಿಂದಷ್ಟು ಕೂಡ ಮುಗಿಯತ್ತೆ ತೆಗೆದು. ಇನ್ನು ಈ ಸೈಡಿಂದ ಉಳೀತು. ಈ ಸೈಡಿಂದ ಜಾಸ್ತಿ ಬಾಳೆ ಬಂದಿರೋದ್ರಿಂದ ಅಷ್ಟೆಲ್ಲ ಕಳೆ ಇಲ್ಲ. ಒಂದು ಎರಡು ಕಾಲಿಗೆಗೇನೋ ಒಂದು ಸ್ವಲ್ಪ ಎರಡು ಮಾರಷ್ಟು ಒಂದು ಸ್ವಲ್ಪ ಹುಲ್ಲು ಬಂದಿದೆ. ಅದು ಬಿಟ್ಟರೆ ಬಾಕಿ ಕಡೆ ಏನು ಹುಲ್ಲಿಲ್ಲ. ಸೊ ಕಾಲಿಗೆ ಎಲ್ಲ ಈ ಥರ ಓಪನ್ ಆಗಿ ಕಾಣಿಸುತ್ತೆ. ಇಲ್ಲಿ ನೋಡಿ ಸ್ವಲ್ಪ ಸ್ವಲ್ಪ ಇದೆ, ಇದನ್ನು ಆರಾಮ್ಸೆ ಆಗಿ ಕೈಯಿಂದ ತೆಗಿಬೋದು. ಇಷ್ಟೆಲ್ಲ ಬರೋದು ನಾರ್ಮಲ್ ಕಾಮನ್ ಆಗಿ ಬರುತ್ತೆ. ಬಟ್ ಇನ್ನು ಸ್ವಲ್ಪ ದಿನ ಹೋಗ್ತಾ ಹೋಗ್ತಾ ಅದನ್ನು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಯಪ್ಪ, ಈ ಮಳೆಗಾಲದಲ್ಲೂ ಸೆಕೆ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಎಷ್ಟು ಹೆವಿ ಇರ್ಬೋದು ಅಲ್ಲ ಆ ಹುಲ್ಲು. ಅಡ್ವರ್ಟೈಸ್ಮೆಂಟು ಯಪ್ಪ.
ನಾ ರೇ ಮುಖ
ಆ!
ಮನೆಗೆ ಬಂದ ತಕ್ಷಣ ನಿಮ್ಗಳ ಸ್ವಾಗತ ಎಷ್ಟು ಚಂದ ಇರತ್ತೆ ನೋಡ್ರಿ. ಅಯ್ಯೋ ಶಿವ, ಅಪ್ಪ, ಏನಾದರೂ ನಿಮ್ಮ ದೊಡ್ಡ ಸೈಜ್ ಹುಲಿ ಗಿಲಿ ಆಗಿದ್ರೆ ನಮ್ಮನ್ನು ತಿಂದೇ ಬಿಡ್ತಿದ್ರಿ. ಪುಣ್ಯಕ್ಕೆ ಬೇಕಾದ್ರೆ ನೀವು.